ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ. ಮಧುರ ಮಕ್ಕಳೇ, ಈ ಇಡೀ ಪ್ರಪಂಚ ರೋಗಿಗಳ ದೊಡ್ಡ ಆಸ್ಪತ್ರೆಯಾಗಿದೆ. ತಂದೆಯು ಇಡೀ ಪ್ರಪಂಚವನ್ನು ನಿರೋಗಿಯನ್ನಾಗಿ ಮಾಡಲು ಬಂದಿದ್ದಾರೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ಯಾವ ಸ್ಮೃತಿ ಇದ್ದರೆ ಎಂದೂ ಗೊಂದಲ ಅಥವಾ ದುಃಖದ ಅಲೆ ಬರಲು ಸಾಧ್ಯವಿಲ್ಲ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ಈಗ ನಾವು ಈ ಹಳೆಯ ಪ್ರಪಂಚ, ಹಳೆಯ ಶರೀರವನ್ನು ಬಿಟ್ಟು ಮನೆಗೆ ಹೋಗುತ್ತೇವೆ, ಮತ್ತೆ ಹೊಸ ಪ್ರಪಂಚದಲ್ಲಿ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತೇವೆ. ನಾವು ಈಗ ರಾಜಧಾನಿಯಲ್ಲಿ ಹೋಗಲು ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ತಂದೆಯು ನಾವು ಮಕ್ಕಳಿಗಾಗಿ ಆತ್ಮಿಕ ರಾಜಸ್ಥಾನವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಇದೇ ಸ್ಮೃತಿ ಇದ್ದಾಗ ದುಃಖದ ಅಲೆಗಳು ಬರಲು ಸಾಧ್ಯವಿಲ್ಲ. ಇವತ್ತಿನ ಗೀತೆಯಾಗಿದೆ, ನೀವೇ ಮಾತ್ಪಿತಾ, ನೀವೇ ಬಂಧು, ನೀವೇ ಸಖ. ಓಂ ಶಾಂತಿ. ಕೆಲವು ಗೀತೆಗಳು ನೀವು ಮಕ್ಕಳಿಗಾಗಿ ಅಲ್ಲ, ಹೊಸ ಹೊಸಬರಿಗೆ ತಿಳಿಸಲು ಇದೆ. ಎಲ್ಲರೂ ಬುದ್ಧಿವಂತರೇ ಇದ್ದಾರೆ ಎಂದಲ್ಲ, ಇಲ್ಲ, ಬುದ್ಧಿಹೀನರನ್ನು ಬುದ್ಧಿವಂತರನ್ನಾಗಿ ಮಾಡಲಾಗುತ್ತದೆ. ಮಕ್ಕಳು ತಿಳಿಯುತ್ತೀರಿ, ನಾವು ಎಷ್ಟು ಬುದ್ಧಿಹೀನರಾಗಿದ್ದೆವು. ಈಗ ತಂದೆಯು ನಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ಹೇಗೆ ಶಾಲೆಯಲ್ಲಿ ಓದಿ ಮಕ್ಕಳು ಎಷ್ಟೊಂದು ಬುದ್ಧಿವಂತರಾಗಿ ಬಿಡುತ್ತಾರೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಬುದ್ಧಿವಂತಿಕೆಯಿಂದ ಬ್ಯಾರಿಸ್ಟರ್, ಇಂಜಿನಿಯರ್ ಇತ್ಯಾದಿ ಆಗುತ್ತಾರೆ. ಇದಂತೂ ಆತ್ಮನನ್ನು ಬುದ್ಧಿವಂತರನ್ನಾಗಿ ಮಾಡುವಂಥದ್ದಾಗಿದೆ. ಓದುವುದು ಸಹ ಶರೀರದ ಮೂಲಕ ಆತ್ಮ ಓದುತ್ತದೆ. ಆದರೆ ಹೊರಗಡೆ ಏನೇ ಶಿಕ್ಷಣ ಸಿಗುತ್ತದೆ ಅದು ಅಲ್ಪಕಾಲಕ್ಕಾಗಿ ಶರೀರ ನಿರ್ವಹಣಾರ್ಥವಾಗಿ ಇದೆ. ಭಲೆ ಕೆಲವರು ಕನ್ವರ್ಟ್ ಮಾಡಿಕೊಳ್ಳುತ್ತಾರೆ, ಹಿಂದೂಗಳನ್ನು ಕ್ರಿಶ್ಚಿಯನ್ನಾಗಿ ಮಾಡಿಕೊಳ್ಳುತ್ತಾರೆ. ಏತಕ್ಕಾಗಿ? ಸ್ವಲ್ಪ ಸುಖ ಪಡೆಯೋದಕ್ಕಾಗಿ, ಹಣ, ನೌಕರಿ ಸಹಜವಾಗಿ ಸಿಗೋದಕ್ಕಾಗಿ, ಜೀವನ ಆಧಾರಕ್ಕಾಗಿ ಕ್ರಿಶ್ಚಿಯನನ್ನಾಗಿ ಆಗುತ್ತಾರೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಮೊಟ್ಟ ಮೊದಲು ನಾವು ಆತ್ಮಾಭಿಮಾನಿಗಳಾಗಬೇಕಾಗಿದೆ. ಇದೇ ಮುಖ್ಯ ಮಾತಾಗಿದೆ. ಏಕೆಂದರೆ ಇದು ರೋಗಿ ಪ್ರಪಂಚವಾಗಿದೆ. ರೋಗಿಯಾಗದೇ ಇರುವಂತಹ ಮನುಷ್ಯರೇ ಇಲ್ಲ. ಏನಾದರೂ ಒಂದು ಇದ್ದೇ ಇರುತ್ತದೆ.
ಈ ಇಡೀ ಪ್ರಪಂಚವೇ ದೊಡ್ಡ ಆಸ್ಪತ್ರೆಯಾಗಿದೆ. ಇದರಲ್ಲಿ ಎಲ್ಲ ಮನುಷ್ಯರು ಪತಿತರು, ರೋಗಿಗಳಾಗಿದ್ದಾರೆ. ಆಯುಷ್ಯು ಕಡಿಮೆಯಾಗಿದೆ. ಆದ್ದರಿಂದ ಆಕಸ್ಮಿಕವಾಗಿ ಮೃತ್ಯು ಹೊಂದುತ್ತಾರೆ, ಅಂದರೆ ಕಾಲದ ಮುಷ್ಟಿಯಲ್ಲಿ ಬಂದು ಬಿಡುತ್ತಾರೆ. ಇದು ಕೇವಲ ನೀವು ಮಕ್ಕಳಿಗಾಗಿ ತಿಳಿದಿದೆ. ನೀವು ಮಕ್ಕಳು ಕೇವಲ ಭಾರತವನ್ನಷ್ಟೇ ಅಲ್ಲ, ಗುಪ್ತ ರೂಪದಿಂದ ಇಡೀ ವಿಶ್ವದ ಸೇವೆ ಮಾಡುತ್ತೀರಿ. ಮೂಲ ಮಾತೇನೆಂದರೆ ಮನುಷ್ಯರು ತಂದೆಯನ್ನು ಅರಿತುಕೊಂಡಿಲ್ಲ, ಮನುಷ್ಯರಾಗಿಯೂ ಪಾರಲೌಕಿಕ ತಂದೆಯನ್ನು ತಿಳಿದುಕೊಂಡಿಲ್ಲ, ಅವರೊಂದಿಗೆ ಪ್ರೀತಿಯನ್ನು ನೀಡೋದಿಲ್ಲ. ಈಗ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನನ್ನೊಂದಿಗೆ ಪ್ರೀತಿಯನ್ನು ಇಟ್ಟುಕೊಳ್ಳಿರಿ. ನನ್ನೊಂದಿಗೆ ಪ್ರೀತಿಯನ್ನು ಇಟ್ಟುಕೊಳ್ಳುತ್ತಾ ಇಟ್ಟುಕೊಳ್ಳುತ್ತಾ ನನ್ನ ಜೊತೆಯಲ್ಲೇ ಮರಳಿ ಮನೆಗೆ ನಡೆಯಬೇಕಾಗಿದೆ. ಆದರೆ ಮನೆಗೆ ಹೋಗುವವರಿಗೆ ಈ ಚೀಚಿ ಪ್ರಪಂಚದಲ್ಲಿ ಇರಬೇಕಾಗುತ್ತದೆ. ಮೊಟ್ಟ ಮೊದಲು ದೇಹಾಭಿಮಾನಗಳಿಂದ ಆತ್ಮಾಭಿಮಾನಿಗಳೇ ಆಗಿರಿ. ಆಗ ನೀವು ಧಾರಣೆ ಮಾಡಿಕೊಳ್ಳುವಿರಿ ಹಾಗೂ ತಂದೆಯನ್ನು ನೆನಪು ಮಾಡಬಲ್ಲಿರಿ. ಒಂದು ವೇಳೆ ಆತ್ಮಾಭಿಮಾನಿ ಆಗದಿದ್ದರೆ ಏನೂ ಪ್ರಯೋಜನಕ್ಕಿಲ್ಲ. ಎಲ್ಲರೂ ದೇಹಾಭಿಮಾನಿ ಆಗಿದ್ದಾರೆ. ನೀವಂತೂ ತಿಳಿದುಕೊಂಡಿದ್ದೀರಿ, ನಾವು ಆತ್ಮಾಭಿಮಾನಿ ಆಗಿಲ್ಲ, ತಂದೆಯನ್ನು ನೆನಪು ಮಾಡಿಲ್ಲವೆಂದರೆ ನಾವು ಸಹ ಮೊದಲು ಯಾರಾಗಿದ್ದೀಯೋ ಅವರೇ, ವ್ಯತ್ಯಾಸವೇನೂ ಇಲ್ಲ. ಮೂಲ ಮಾತು ಆತ್ಮಾಭಿಮಾನಿ ಆಗಬೇಕಾಗಿದೆ. ರಚನೆಯನ್ನು ಅರಿತುಕೊಳ್ಳುವುದೇ ಮೂಲ ಮಾತಲ್ಲ. ರಚಯಿತ ರಚನೆಯ ಜ್ಞಾನವೆಂದು ಗಾಯನವಿದೆ. ಮೊದಲು ರಚನೆ, ನಂತರ ರಚಯಿತನ ಜ್ಞಾನವೆಂದು ಹೇಳುವುದಿಲ್ಲ. ಮೊದಲು ರಚಯಿತ, ಏಕೆಂದರೆ ಅವರೇ ತಂದೆಯಾಗಿದ್ದಾರೆ. ಓ ಗಾಡ್ ಫಾದರ್ ಎಂದು ಹೇಳುತ್ತಾರೆ. ಆ ತಂದೆಯೇ ಬಂದು ಮಕ್ಕಳನ್ನು ತಮ್ಮ ಸಮಾನನ್ನಾಗಿ ಮಾಡುತ್ತಾರೆ. ತಂದೆಯಂತೂ ಸದಾ ಆತ್ಮಾಭಿಮಾನಿಯಾಗಿದ್ದಾರೆ. ಆದ್ದರಿಂದ ಅವರು ಶ್ರೇಷ್ಠರಾಗಿದ್ದಾರೆ. ತಂದೆಯು ಹೇಳುತ್ತಾರೆ, ನಾನಂತೂ ಆತ್ಮಾಭಿಮಾನಿಯಾಗಿದ್ದೇನೆ. ಯಾರಲ್ಲಿ ಪ್ರವೇಶ ಮಾಡಿದ್ದೇನೆಯೋ ಅವರನ್ನು ಆತ್ಮಾಭಿಮಾನಿಯನ್ನಾಗಿ ಮಾಡುತ್ತೇವೆ. ಬ್ರಹ್ಮಾರವರನ್ನು ಕನ್ವರ್ಟ್ ಮಾಡಲು ಇವರಲ್ಲಿ ಪ್ರವೇಶ ಮಾಡಿದ್ದೇನೆ. ಏಕೆಂದರೆ ಇವರೂ ಸಹ ಮೊದಲು ದೇಹಾಭಿಮಾನಿಯಾಗಿದ್ದರು. ಆದ್ದರಿಂದ ಇವರಿಗೂ ಇದೇ ಮಾತನ್ನು ತಿಳಿಸುತ್ತೇನೆ. ತನ್ನನ್ನು ಆತ್ಮ ಎಂದು ತಿಳಿದು ನನ್ನನ್ನು ಯಥಾರ್ಥ ರೀತಿಯಿಂದ ನೆನಪು ಮಾಡಿ. ಆತ್ಮವೇ ಬೇರೆ, ಜೀವವೇ ಬೇರೆ ಎಂದು ತಿಳಿದುಕೊಳ್ಳುವ ಮನುಷ್ಯರು ಅನೇಕರಿದ್ದಾರೆ. ಆದರೆ ಯಥಾರ್ಥ ಜ್ಞಾನವಿಲ್ಲ. ಆತ್ಮವು ದೇಹದಿಂದ ಹೊರಟು ಹೋಗುತ್ತದೆ ಅಂದ ಮೇಲೆ ಎರಡು ವಸ್ತುಗಳಾಯಿತಲ್ಲವೇ? ತಂದೆಯು ತಿಳಿಸುವುದೇನೆಂದರೆ, ಮಕ್ಕಳೇ, ನೀವು ಆತ್ಮರಾಗಿದ್ದೀರಿ. ಆತ್ಮವೇ ಪುನರ್ಜನ್ಮ ತೆಗೆದುಕೊಳ್ಳುತ್ತದೆ. ಆತ್ಮವೇ ಶರೀರವನ್ನು ತೆಗೆದುಕೊಂಡು ಪಾತ್ರ ಮಾಡುತ್ತದೆ. ತಂದೆಯು ಪದೇ ಪದೇ ತಿಳಿಸುತ್ತಾರೆ, ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿರಿ ಎಂದು. ಇದರಲ್ಲಿಯೇ ಪರಿಶ್ರಮವಿದೆ. ಹೇಗೆ ವಿದ್ಯಾರ್ಥಿಗಳು ಓದೋದಕ್ಕಾಗಿ ಏಕಾಂತದಲ್ಲಿ ಉದ್ಯಾನವನದಲ್ಲಿ ಹೋಗಿ ಓದುತ್ತಾರೆ, ಪಾದ್ರಿಗಳು ಸಹ ಸುತ್ತಾಡಲು ಹೋಗುತ್ತಾರೆಂದರೆ ಆ ಸಮಯದಲ್ಲಿ ಬಹಳ ಶಾಂತಿಯಲ್ಲಿರುತ್ತಾರೆ. ಅವರೇನು ಆತ್ಮಾಭಿಮಾನಿ ಆಗಿರೋದಿಲ್ಲ.
ಕೇವಲ ಕ್ರೈಸ್ತನ ನೆನಪಿನಲ್ಲಿರುತ್ತಾರೆ. ಮನೆಯಲ್ಲಿದ್ದೇ ನೆನಪು ಮಾಡಬಹುದು, ಆದರೆ ವಿಶೇಷವಾಗಿ ಕ್ರೈಸ್ತನು ನೆನಪು ಮಾಡಲು ಏಕಾಂತದಲ್ಲಿ ಹೋಗುತ್ತಾರೆ. ಮತ್ಯಾವ ಕಡೆ ನೋಡೋದೇ ಇಲ್ಲ. ಕ್ರಿಶ್ಚಿಯನ್ರಲ್ಲಿಯೂ ಸಹ ಒಳ್ಳೊಳ್ಳೆ ವ್ಯಕ್ತಿಗಳು ನಾವು ಕ್ರೈಸ್ತನನ್ನು ನೆನಪು ಮಾಡುತ್ತೇವೆ, ಅವರ ಬಳಿ ಹೊರ ಹೊರಟು ಹೋಗುತ್ತೇವೆ, ನಮ್ಮ ಕ್ರೈಸ್ತ್ ಹೆವನ್ನಲ್ಲಿ ಇದ್ದಾರೆ, ನಾವು ಅಲ್ಲಿಗೆ ಹೊರಟು ಹೋಗುತ್ತೇನೆಂದು ಹೇಳುತ್ತಾರೆ. ನಮ್ಮ ಕ್ರೈಸ್ತ ಹೆವನ್ಲಿ ಗಾಡ್ ಫಾದರ್ನ ಬಳಿ ಹೋದರು, ನಾವು ನೆನಪು ಮಾಡುತ್ತಾ ಮಾಡುತ್ತಾ ಅವರ ಬಳಿ ಹೋಗುತ್ತೇವೆ ಎಂದು ತಿಳಿಯುತ್ತಾರೆ. ಎಲ್ಲ ಕ್ರಿಶ್ಚಿಯನ್ರು ಅವರೊಬ್ಬರ ಮಕ್ಕಳಾದರೂ ಅವರಲ್ಲಿಯೂ ಸ್ವಲ್ಪ ಒಳ್ಳೆಯ ಜ್ಞಾನವಿದೆ. ಆದರೆ ತಿಳಿದುಕೊಂಡಿರುವ ಜ್ಞಾನವು ಸ್ವಲ್ಪ ತಪ್ಪಾಗಿದೆ ಎಂದು ನೀವು ಹೇಳುತ್ತೀರಿ. ಏಕೆಂದರೆ ಕ್ರೈಸ್ತನ ಆತ್ಮವು ಮೇಲೆ ಹೋಗಿಯೇ ಇಲ್ಲ. ಕ್ರೈಸ್ತ ಎಂಬ ಹೆಸರಂತೂ ಶರೀರದ್ದಾಗಿದೆ. ಶರೀರವನ್ನು ಶಿಲುಬೆಗೆ ಏರಿಸಲಾಯಿತು, ಆತ್ಮನನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಅಂದ ಮೇಲೆ ಕ್ರೈಸ್ತನ ಆತ್ಮವು ಗಾಡ್ ಫಾದರ್ನ ಬಳಿ ಹೋಯಿತು ಎಂದು ಹೇಳುವುದು ಸಹ ತಪ್ಪಾಗುತ್ತದೆ. ಯಾರೇ ಇರಬಹುದು, ಮರಳಿ ಹೋಗೋದಕ್ಕೆ ಹೇಗೆ ಸಾಧ್ಯ? ಪ್ರತಿಯೊಬ್ಬರೂ ಸ್ಥಾಪನೆ ಮಾಡಿದ ಮೇಲೆ ಪಾಲನೆಯನ್ನು ಅವಶ್ಯವಾಗಿ ಮಾಡಬೇಕಾಗುತ್ತದೆ. ಮನೆಯನ್ನು ಸ್ವಚ್ಛ ಮಾಡಲಾಗುತ್ತದೆ. ಇದು ಪಾಲನೆಯಾಗಿದೆ ಅಲ್ಲವೇ? ಈಗ ನೀವು ಬೇಹದ್ದಿನ ತಂದೆಯನ್ನು ನೆನಪು ಮಾಡಿರಿ. ಈ ಜ್ಞಾನವನ್ನು ತಂದೆ ವಿನಃ ಯಾರೂ ಕೊಡಲು ಸಾಧ್ಯವಿಲ್ಲ. ತಮ್ಮದೇ ಕಲ್ಯಾಣ ಮಾಡಬೇಕಾಗಿದೆ. ರೋಗಿಯಿಂದ ನಿರೋಗಿ ಆಗಬೇಕಾಗಿದೆ. ಇದು ರೋಗಿಗಳ ದೊಡ್ಡ ಆಸ್ಪತ್ರೆಯಾಗಿದೆ. ಇಡೀ ವಿಶ್ವವೇ ರೋಗಿಗಳ ಆಸ್ಪತ್ರೆಯಾಗಿದೆ. ರೋಗಿಗಳು ಅವಶ್ಯವಾಗಿ ಬೇಗ ಸಾಯುತ್ತಾರೆ. ತಂದೆಯು ಬಂದು ಇಡೀ ವಿಶ್ವವನ್ನೇ ನಿರೋಗಿಯನ್ನಾಗಿ ಮಾಡುತ್ತಾರೆ. ಇಲ್ಲಿಯೇ ನಿರೋಗಿಗಳಾಗುತ್ತೀರಿ ಎಂದಲ್ಲ, ಹೊಸ ಪ್ರಪಂಚದಲ್ಲಿಯೇ ನಿರೋಗಿಗಳಾಗುತ್ತಾರೆ. ಹಳೆಯ ಪ್ರಪಂಚದಲ್ಲಿ ನಿರೋಗಿಗಳಿರಲು ಸಾಧ್ಯವಿಲ್ಲ. ಈ ಲಕ್ಷ್ಮೀನಾರಾಯಣರು ನಿರೋಗಿ ಸದಾ ಆರೋಗ್ಯವಂತರಾಗಿದ್ದಾರೆ. ಅಲ್ಲಿ ದೀರ್ಘಾಯುಷ್ಯ ಇರುತ್ತದೆ. ರೋಗಿಗಳು ವಿಕಾರಿಯಾಗುತ್ತಾರೆ. ನಿರ್ವಿಕಾರಿಗಳು ಸಮಯದಲ್ಲಿ ಇಡೀ ವಿಶ್ವ, ಅದರಲ್ಲಿಯೂ ವಿಶೇಷವಾಗಿ ಭಾರತವು ರೋಗಿಯಾಗಿದೆ. ನೀವು ಮಕ್ಕಳು ಮೊಟ್ಟ ಮೊದಲಿಗೆ ಮನೆಗೆ ಹೋಗುತ್ತೀರಿ. ಇದು ಸಹ ಒಂದು ಯಾತ್ರೆಯಾಗಿದೆ. ಆತ್ಮವು ಪರಮಾತ್ಮ ತಂದೆ ಬಳಿ ಹೋಗುವ ಯಾತ್ರೆಯಾಗಿದೆ. ಇದು ಆತ್ಮಿಕ ಯಾತ್ರೆಯಾಗಿದೆ. ಈ ಶಬ್ದವು ಯಾರಿಗೂ ಅರ್ಥವಾಗುವುದಿಲ್ಲ. ನೀವು ಸಹ ನಂಬರ್ವಾರ್ ತಿಳಿದುಕೊಂಡಿದ್ದೀರಿ, ಆದರೆ ಮರೆತು ಹೋಗಿದ್ದೀರಿ. ಮೂಲ ಮಾತು ಇದಾಗಿದೆ. ಇದನ್ನು ತಿಳಿಸುವುದು ಸಹ ಬಹಳ ಸಹಜ. ಆದರೆ ಯಾರು ಸ್ವಯಂ ಆತ್ಮಿಕ ಯಾತ್ರೆಯಲ್ಲಿ ಇರುವರೋ ಅವರೇ ಅನ್ಯರಿಗೆ ತಿಳಿಸುವರು. ತಾನು ಮಾಡದೆ ಅನ್ಯರಿಗೆ ತಿಳಿಸಿದರೆ ಬಾಣ ನಾಟುವುದಿಲ್ಲ. ಇದಕ್ಕೆ ಸತ್ಯತೆಯ ಹೊಳಪು ಇರಬೇಕಾಗಿದೆ. ನಾವು ತಂದೆಯನ್ನು ಇಷ್ಟು ನೆನಪು ಮಾಡಬೇಕಾಗಿದೆ. ಹೇಗೆ ಸ್ತ್ರೀ ತನ್ನ ಪತಿಯನ್ನು ಎಷ್ಟೊಂದು ನೆನಪು ಮಾಡುತ್ತಾಳೆ, ಇವರು ಪತಿಯರಿಗೂ ಸಹ ತಂದೆಯನ್ನೇ ನೆನಪು ಮಾಡುತ್ತಿದ್ದರು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಇವರು ಪತಿಯರಿಗೂ ಪತಿ, ತಂದೆಯರಿಗೂ ತಂದೆ, ಗುರುಗಳಿಗೂ ಗುರು. ಗುರುಗಳು ಸಹ ಆ ತಂದೆಯನ್ನೇ ನೆನಪು ಮಾಡುತ್ತಾರೆ. ಕ್ರೈಸ್ತನೂ ಸಹ ತಂದೆಯನ್ನೇ ನೆನಪು ಮಾಡುತ್ತಿದ್ದರು. ಆದರೆ ಅವರನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆಯು ಯಾವಾಗ ಬರುವರೋ ಬಂದು ತಮ್ಮ ಪರಿಚಯವನ್ನು ಕೊಡುತ್ತಾರೆ. ಭಾರತವಾಸಿಗಳಿಗೆ ಗೊತ್ತಿಲ್ಲವೆಂದರೆ ಅನ್ಯರಿಗೆ ಪರಿಚಯ ಎಲ್ಲಿಂದ ಸಿಗುತ್ತದೆ? ವಿದೇಶದಿಂದಲೂ ಇಲ್ಲಿಗೆ ಯೋಗವನ್ನು ಕಲಿಯುವುದಕ್ಕಾಗಿ ಬರುತ್ತಾರೆ. ಪ್ರಾಚೀನ ಯೋಗವನ್ನು ಭಗವಂತನು ಕಲಿಸಿದ್ರೆಂದು ತಿಳಿಯುತ್ತಾರೆ. ಇದು ಭಾವನೆಯಾಗಿದೆ. ತಂದೆಯು ತಿಳಿಸುತ್ತಾರೆ, ಸತ್ಯ ಸತ್ಯವಾದ ಯೋಗವಂತೂ ನಾನೇ ಕಲ್ಪಕಲ್ಪ ಒಂದು ಬಾರಿ ಬಂದು ಕಲಿಸುತ್ತೇನೆ. ಮತ್ತು ಮುಖ್ಯ ಮಾತಾಗಿದೆ, ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದಕ್ಕೆ ಆತ್ಮಿಕ ಯೋಗ ಎಂದು ಹೇಳಲಾಗುತ್ತದೆ. ಬಾಕಿ ಎಲ್ಲರದೂ ಶಾರೀರಿಕ ಯೋಗವಾಗಿದೆ. ಬ್ರಹ್ಮದೊಂದಿಗೆ ಯೋಗವನ್ನು ಇಡುತ್ತಾರೆ. ಅದು ತಂದೆಯಂತೂ ಅಲ್ಲ, ಅದಂತೂ ಮಹಾತತ್ವ ಆಗಿದೆ, ಇರುವ ಸ್ಥಾನವಾಗಿದೆ. ಅಂದ ಮೇಲೆ ಸತ್ಯವಾಗಿರೋರು ಒಬ್ಬ ತಂದೆಯೇ ಆಗಿದ್ದಾರೆ. ಒಬ್ಬ ತಂದೆಯನ್ನೇ ಸತ್ಯ ಎಂದು ಹೇಳಲಾಗುತ್ತದೆ. ಭಾರತವಾಸಿಗಳಿಗೆ ತಂದೆಯ ಸತ್ಯ ಹೇಗೆ ಎನ್ನುವುದು ಗೊತ್ತಿಲ್ಲ. ಅವರೇ ಸತ್ಯಖಂಡದ ಸ್ಥಾಪನೆ ಮಾಡುತ್ತಾರೆ. ಸತ್ಯಖಂಡ ಮತ್ತು ಅಸತ್ಯಖಂಡ. ನೀವು ಯಾವಾಗ ಸತ್ಯಖಂಡದಲ್ಲಿರುತ್ತೀರಿ ಆಗ ಅಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ. ಅರ್ಧ ಕಲ್ಪದ ನಂತರ ರಾವಣ ರಾಜ್ಯ ಅಸತ್ಯಖಂಡವು ಪ್ರಾರಂಭವಾಗುತ್ತದೆ. ಸತ್ಯಖಂಡ ಪೂರ್ಣ ಸತ್ಯುಗಕ್ಕೆ ಹೇಳಲಾಗುತ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ನಂತರ ಅಸತ್ಯಖಂಡ ಪೂರ್ಣ ಕಲಿಯುಗದ ಅಂತ್ಯ. ಈಗ ನೀವು ಸಂಗಮಯುಗದಲ್ಲಿ ಕುಳಿತಿದ್ದೀರಿ. ಈ ಕಡೆಯೂ ಇಲ್ಲ, ಆ ಕಡೆಯೂ ಇಲ್ಲ. ನೀವು ಯಾತ್ರೆ ಮಾಡುತ್ತೀರಿ. ಆತ್ಮವು ಯಾತ್ರೆ ಮಾಡುತ್ತಿದೆ, ಶರೀರವಲ್ಲ. ತಂದೆಯು ಬಂದು ಯಾತ್ರೆ ಮಾಡೋದನ್ನು ಕಲಿಸುತ್ತಾರೆ. ಇಲ್ಲಿಂದಲೇ ಅಲ್ಲಿಗೆ ಹೋಗಬೇಕಾಗಿದೆ. ಇದನ್ನು ನಿಮಗೆ ಕಲಿಸುತ್ತಾರೆ. ಆ ಮನುಷ್ಯರು ನಂತರ ನಕ್ಷತ್ರ, ಚಂದ್ರ ಮುಂತಾದ ಕಡೆ ಹೋಗುವ ಯಾತ್ರೆ ಮಾಡುತ್ತಾರೆ. ಈಗ ನೀವು ತಿಳಿದಿದ್ದೀರಿ, ಅದರಲ್ಲಿ ಯಾವುದೇ ಲಾಭವಿಲ್ಲ. ಈ ವಸ್ತುಗಳಿಂದಲೇ ಪೂರ್ಣ ವಿನಾಶವಾಗುವುದು. ಬಾಕಿ ಏನೆಲ್ಲ ಪರಿಶ್ರಮ ಪಡುತ್ತಾರೆ ಎಲ್ಲವೂ ವ್ಯರ್ಥವಾಗಿದೆ. ನೀವು ತಿಳಿದಿದ್ದೀರಿ, ಇವೆಲ್ಲ ವಸ್ತುಗಳು ಯಾವುದು ವಿಜ್ಞಾನದಿಂದ ಮಾಡುತ್ತಾರೆ ಅದು ಭವಿಷ್ಯದಲ್ಲಿ ನಿಮ್ಮದೇ ಕೆಲಸಕ್ಕೆ ಬರುತ್ತದೆ. ಈ ಡ್ರಾಮಾ ಮಾಡಲ್ಪಟ್ಟಿದೆ. ಬೇಹದಿನ ತಂದೆಯು ಬಂದು ಓದಿಸುತ್ತಾರೆಂದರೆ ಎಷ್ಟು ಗೌರವ ನೀಡಬೇಕು. ಹಾಗೆಯೇ ಶಿಕ್ಷಕನಿಗೂ ಬಹಳ ಗೌರವ ನೀಡುತ್ತಾರೆ. ಶಿಕ್ಷಕರು ಆದೇಶ ಕೊಡುತ್ತಾರೆ, ಚೆನ್ನಾಗಿ ಓದಿ ಉತ್ತೀರ್ಣರಾಗಿ ಎಂದು. ಒಂದು ವೇಳೆ ಆದೇಶವನ್ನು ಪಾಲಿಸುವುದಿಲ್ಲವೆಂದರೆ ಅನುತ್ತೀರ್ಣರಾಗಿ ಬಿಡುತ್ತೀರಿ. ತಂದೆಯು ತಿಳಿಸುತ್ತಾರೆ, ವಿಶ್ವದ ಮಾಲೀಕರಾಗಲು ನಿಮಗೆ ಓದಿಸುತ್ತೇನೆ. ಈ ಲಕ್ಷ್ಮೀನಾರಾಯಣರು ಮಾಲೀಕರಾಗಿದ್ದರು, ಭಲೆ ಪ್ರಜೆಗಳು ಮಾಲೀಕರಾಗಿದ್ದಾರೆ. ಆದರೆ ಪದವಿಯಂತೂ ಬಹಳ ಇದೆ ಅಲ್ಲವೇ? ಭಾರತವಾಸಿಗಳು ಸಹ ನಾವು ಮಾಲೀಕರೆಂದು ಎಲ್ಲರೂ ಹೇಳುತ್ತಾರಲ್ಲವೇ? ಬಡವರು ಸಹ ಭಾರತದ ಮಾಲೀಕರೆಂದು ತಮ್ಮನ್ನು ತಿಳಿಯುತ್ತಾರೆ. ಆದರೆ ರಾಜ ಮತ್ತು ಅದರಲ್ಲಿ ಎಷ್ಟು ವ್ಯತ್ಯಾಸವಿದೆ? ರಾಜ ಮತ್ತು ಪ್ರಜೆಗಳಲ್ಲಿ ಜ್ಞಾನದಿಂದ ಪದವಿಯ ವ್ಯತ್ಯಾಸವಾಗಿ ಬಿಡುತ್ತದೆ. ಜ್ಞಾನದಲ್ಲಿಯೂ ಬುದ್ಧಿವಂತಿಕೆ ಇರಬೇಕು. ಪವಿತ್ರತೆಯೂ ಸಹ ಅವಶ್ಯವಾಗಿದೆ. ಅಂದ ಮೇಲೆ ಆರೋಗ್ಯ ಸಂಪತ್ತು ಬೇಕು. ಸ್ವರ್ಗದಲ್ಲಿ ಎಲ್ಲರೂ ಇರುತ್ತಾರಲ್ಲವೇ? ತಂದೆಯು ಗುರಿ ಉದ್ದೇಶವನ್ನು ತಿಳಿಸುತ್ತಾರೆ. ಇಡೀ ಪ್ರಪಂಚದಲ್ಲಿ ಮತ್ಯಾರ ಬುದ್ಧಿಯಲ್ಲಿಯೂ ಈ ಗುರಿ ಉದ್ದೇಶವಿರುವುದಿಲ್ಲ.
ನೀವು ತಕ್ಷಣ ನಾವು ಈ ರೀತಿ ಆಗುತ್ತೇವೆಂದು ಹೇಳುತ್ತೀರಿ. ಇಡೀ ವಿಶ್ವದಲ್ಲಿ ನಮ್ಮ ರಾಜಧಾನಿ ಆಗುತ್ತದೆ. ಇದಂತೂ ಈಗ ಪಂಚಾಯಿತಿ ರಾಜ್ಯವಾಗಿದೆ. ಮೊದಲು ಡಬಲ್ ಕಿರೀಟಧಾರಿಗಳಿದ್ದರು, ನಂತರ ಒಂದು ಕಿರೀಟ, ಈಗ ಕಿರೀಟವೇ ಇಲ್ಲ. ತಂದೆಯು ಮುರಳಿಯಲ್ಲಿ ಹೇಳಿದ್ದರು, ಇದು ಸಹ ಚಿತ್ರದಲ್ಲಿರಲಿ. ಡಬಲ್ ಕಿರೀಟಧಾರಿ ರಾಜರುಗಳ ಮುಂದೆ ಸಿಂಗಲ್ ಕಿರೀಟಧಾರಿಗಳು ತಲೆಬಾಗುತ್ತಾರೆ. ಈಗ ತಂದೆಯು ತಿಳಿಸುತ್ತಾರೆ, ನಾನು ನಿಮ್ಮನ್ನು ರಾಜರಿಗೂ ರಾಜ ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡುತ್ತೇನೆ. ಅದು ಅಲ್ಪಕಾಲಕ್ಕಾಗಿ. ಇದು ಇಪ್ಪತ್ತೊಂದು ಜನ್ಮಗಳ ಮಾತು. ಪಾವನರಾಗುವುದು ಮೊದಲ ಮುಖ್ಯ ಮಾತಾಗಿದೆ. ಬಂದು ಪತಿತರನ್ನು ಪಾವನರನ್ನಾಗಿ ಮಾಡಿ ಎಂದೂ ಸಹ ಕರೆಯುತ್ತಾರೆ, ರಾಜರನ್ನಾಗಿ ಮಾಡಿ ಎಂದೂ ಕರೆಯುವುದಿಲ್ಲ. ಈಗ ನೀವು ಮಕ್ಕಳದು ಬೇಹದ್ದಿನ ಸನ್ಯಾಸವಾಗಿದೆ. ಈ ಪ್ರಪಂಚದಿಂದಲೇ ನಮ್ಮ ಮನೆಗೆ ಹೋಗುತ್ತೇವೆ, ನಂತರ ಸ್ವರ್ಗದಲ್ಲಿ ಬರುತ್ತೇವೆ. ಯಾವಾಗ ನಾವು ಮನೆಗೆ ಹೋಗುತ್ತೇವೆ, ನಂತರ ರಾಜಧಾನಿಯಲ್ಲಿ ಬರುತ್ತೇವೆ ಎಂದು ತಿಳಿಯುತ್ತೀರಿ. ಆಗ ಅಂತರ್ಯದಲ್ಲಿ ಖುಷಿ ಇರಬೇಕು. ಆದ್ದರಿಂದ ಮತ್ತೆ ತಬ್ಬಿಬ್ಬರಾಗುವುದು, ದುಃಖದ ಮುಂತಾದೆಲ್ಲವನ್ನು ಏಕೆ ಇರಬೇಕು? ನಾವು ಆತ್ಮರು ಮನೆಗೆ ಹೋಗುತ್ತೇವೆ, ನಂತರ ಹೊಸ ಪ್ರಪಂಚದಲ್ಲಿ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತೇವೆ. ಮಕ್ಕಳಿಗೆ ಸ್ಥಿರವಾಗಿರುವ ಖುಷಿ ಏಕೆ ಇರುವುದಿಲ್ಲ? ಮಾಯೆಯ ವಿರೋಧ ಬಹಳ ಇದೆ, ಆದ್ದರಿಂದ ಖುಷಿ ಕಡಿಮೆಯಾಗಿ ಬಿಡುತ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಪತಿತ ಪಾವನ ತಂದೆ ನಮಗೆ ಈ ಜ್ಞಾನವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗಿ ಬಿಡುತ್ತದೆ. ನೀವು ಸುದರ್ಶನ ಚಕ್ರಧಾರಿಗಳಾಗುತ್ತೀರಿ. ನಾವು ನಮ್ಮ ರಾಜ್ಯಸ್ಥಾನದಲ್ಲಿ ಹೊರಟು ಹೋಗುತ್ತೇವೆ ಎಂದು ತಿಳಿಯುತ್ತೀರಿ. ಇಲ್ಲಿ ಭಿನ್ನ ಭಿನ್ನ ಪ್ರಕಾರದ ರಾಜರುಗಳಿದ್ದಾರೆ. ಈಗ ಮತ್ತೆ ಆತ್ಮಿಕ ರಾಜಸ್ಥಾನವಾಗಬೇಕಾಗಿದೆ. ಸ್ವರ್ಗದ ಮಾಲೀಕರಾಗಿ ಬಿಡುತ್ತೀರಿ. ಕ್ರಿಶ್ಚಿಯನ್ನರು ಹೆವನ್ನ ಅರ್ಥವನ್ನು ತಿಳಿದುಕೊಂಡಿಲ್ಲ. ಅವರು ಮುಕ್ತಿಧಾಮವನ್ನು ಹೆವೆನ್ ಎಂದು ಹೇಳಿಬಿಡುತ್ತಾರೆ. ಈ ರೀತಿ ಅಲ್ಲ, ಹೆವನ್ಲಿ ಗಾಡ್ ಫಾದರ್ ಹೆವನ್ನಲ್ಲಿ ಇರುತ್ತಾರೆ ಎಂದು. ಅವರಂತೂ ಇರೋದೇ ಶಾಂತಿಧಾಮದಲ್ಲಿ. ಈಗ ನೀವು ಪ್ಯಾರಡೈಸ್ನಲ್ಲಿ ಹೋಗಲು ಪುರುಷಾರ್ಥ ಮಾಡುತ್ತೀರಿ. ಈ ವ್ಯತ್ಯಾಸವನ್ನು ತಿಳಿಸಬೇಕು. ಗಾಡ್ ಫಾದರ್ ಮುಕ್ತಿಧಾಮದಲ್ಲಿ ಇರುವವರಾಗಿದ್ದಾರೆ. ಹೆವನ್ ಹೊಸ ಪ್ರಪಂಚಕ್ಕೆ ಹೇಳಲಾಗುತ್ತದೆ. ಅಲ್ಲಂತೂ ಕೃಷ್ಣರು ಇರುವುದಿಲ್ಲ. ತಂದೆಯೇ ಬಂದು ಪ್ಯಾರಡೈಸ್ ಸ್ಥಾಪನೆ ಮಾಡುತ್ತಾರೆ. ನೀವು ಯಾವುದಕ್ಕೆ ಶಾಂತಿಧಾಮ ಎಂದು ಹೇಳುತ್ತೀರಿ, ಅದನ್ನು ಅವರು ಹೆವನ್ ಎಂದು ತಿಳಿಯುತ್ತಾರೆ. ಇವೆಲ್ಲ ಮಾತುಗಳು ತಿಳಿದುಕೊಳ್ಳುವ ಮಾತಾಗಿದೆ. ತಂದೆಯು ತಿಳಿಸುತ್ತಾರೆ, ಜ್ಞಾನವಂತೂ ಬಹಳ ಸಹಜವಾಗಿದೆ. ಇದು ಪವಿತ್ರರಾಗುವ ಜ್ಞಾನವಾಗಿದೆ. ಮುಕ್ತಿ ಜೀವನ್ಮುಕ್ತಿಯಲ್ಲಿ ಹೋಗುವ ಜ್ಞಾನವಾಗಿದೆ. ಇದನ್ನು ತಂದೆಯೇ ಕೊಡಬಲ್ಲರು. ಯಾವಾಗ ಯಾರನ್ನೇ ನೇಣಿಗೇರಿಸಲಾಗುತ್ತದೆ, ಆಗ ಅಂತರ್ದಲ್ಲಿ ಇದೇ ಇರುತ್ತದೆ, ನಾವು ಭಗವಂತನ ಬಳಿ ಹೋಗುತ್ತೇವೆ.
ನೇಣಿಗೆ ಏರಿಸುವವರೆಲ್ಲರೂ ಸಹ ಹೇಳುತ್ತಾರೆ, ಗಾಡ್ನ ನೆನಪು ಮಾಡಿ. ಪರಮಾತ್ಮನು ಇಬ್ಬರೂ ತಿಳಿದುಕೊಂಡಿಲ್ಲ. ಅವರಿಗಂತೂ ಆ ಸಮಯದಲ್ಲಿ ಮಿತ್ರ ಸಂಬಂಧಿ ಮುಂತಾದವರು ನೆನಪಿಗೆ ಬರುತ್ತಾರೆ. ಗಾಯನೂ ಇದೆ. ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯನ್ನು ಸ್ಮರಿಸಿದರು ಏನಾದರೂ ಒಂದು ನೆನಪು ಅವಶ್ಯವಾಗಿ ಇರುತ್ತದೆ. ಸತ್ಯುಗದಲ್ಲೇ ಮೋಹಜಿತರಿರುತ್ತಾರೆ. ಅಲ್ಲಿ ಒಂದು ವಸ್ತ್ರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತಾರೆ ಎಂದು ತಿಳಿಯುತ್ತಾರೆ. ನೆನಪು ಮಾಡುವ ಅವಶ್ಯಕತೆ ಇಲ್ಲ. ಆದ್ದರಿಂದ ದುಃಖದಲ್ಲಿ ಎಲ್ಲರೂ ಸ್ಮರಣೆ ಮಾಡುತ್ತಾರೆ ಎಂದು ಹೇಳುತ್ತಾರೆ. ಆದರೆ ದುಃಖವಿದೆ, ಆದ್ದರಿಂದ ಭಗವಂತನಿಂದ ಏನಾದರೂ ಸಿಗಲಿ ಎಂದು ನೆನಪು ಮಾಡುತ್ತಾರೆ. ಅಲ್ಲಂತೂ ಎಲ್ಲವೂ ಪ್ರಾಪ್ತಿಯಾಗಿಯೇ ಇರುತ್ತದೆ. ನೀವು ಹೇಳಬಹುದು, ನಮ್ಮ ಉದ್ದೇಶ ಮನುಷ್ಯರನ್ನು ಆಸ್ತಿಕರನ್ನಾಗಿ ಮಾಡುವುದು, ಮಾಲೀಕರನ್ನಾಗಿ ಮಾಡೋದಾಗಿದೆ. ಈಗ ಎಲ್ಲರೂ ನಿರ್ಧನಿಕರಾಗಿದ್ದಾರೆ. ನಾವು ಧನಿಕರಾಗಿ ರಾಗುತ್ತೇವೆ. ಸುಖ, ಶಾಂತಿ, ಸಂಪತ್ತಿನ ಆಸ್ತಿ ಕೊಡುವಂಥವರು ತಂದೆಯೇ ಆಗಿದ್ದಾರೆ. ಈ ಲಕ್ಷ್ಮೀನಾರಾಯಣರು ಎಷ್ಟು ದೊಡ್ಡ ದೀರ್ಘಾಯುಷ್ಯಿತ್ತು, ಇದು ಸಹ ತಿಳಿಯುತ್ತಾರೆ. ಭಾರತವಾಸಿಗಳ ಮೊಟ್ಟ ಮೊದಲ ಆಯುಷ್ಯು ಬಹಳ ದೀರ್ಘವಾಗಿರುತ್ತಿತ್ತು. ಈಗ ಚಿಕ್ಕದಾಗಿದೆ. ಏಕೆಂದರೆ ಏಕೆ ಚಿಕ್ಕದಾಗಿದೆ ಎಂಬುದನ್ನು ಯಾರಿಗೂ ತಿಳಿದುಕೊಂಡಿಲ್ಲ. ತಿಳಿಯೋದು ಮತ್ತು ಅನ್ಯರಿಗೂ ತಿಳಿಸುವುದಂತೂ ನಿಮಗೆ ಬಹಳ ಸಹಜವಾಗಿ ಬಿಟ್ಟಿದೆ. ಅದು ಸಹ ನಂಬರ್ ವಾರ್ ತಿಳಿಸುವುದಂತೂ ಪ್ರತಿಯೊಬ್ಬರದು ತನ್ನದೇ ತನ್ನ ತನ್ನದೇ ಆಗಿರುತ್ತದೆ. ಯಾರು ಹೇಗೆ ಧಾರಣೆ ಮಾಡುತ್ತಾರೆ ಹಾಗೆಯೇ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೇಗೆ ತಂದೆಯು ಸದಾ ಆತ್ಮಾಭಿಮಾನಿಯಾಗಿರುತ್ತಾರೆ ಹಾಗೆಯೇ ಆತ್ಮಾಭಿಮಾನಿಯಾಗಿರುವ ಸಂಪೂರ್ಣ ಪುರುಷಾರ್ಥ ಮಾಡಬೇಕಾಗಿದೆ. ಒಬ್ಬ ತಂದೆಯನ್ನು ಹೃದಯದಿಂದ ಪ್ರೀತಿ ಮಾಡುತ್ತಾ ಮಾಡುತ್ತಾ ತಂದೆಯ ಜೊತೆ ಮನೆಗೆ ಹೋಗಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಬೇಹದ್ದಿನ ತಂದೆಗೆ ಸಂಪೂರ್ಣ ಗೌರವ ನೀಡಬೇಕಾಗಿದೆ. ಅರ್ಥಾತ್ ತಂದೆಯ ಆದೇಶದಂತೆ ನಡೆಯಬೇಕಾಗಿದೆ. ತಂದೆಯ ಮೊದಲ ಆದೇಶವಾಗಿದೆ, ಮಕ್ಕಳೇ ಚೆನ್ನಾಗಿ ಓದಿ ಉತ್ತೀರ್ಣರಾಗಿ ಬಿಡಿ. ಈ ಆದೇಶವನ್ನು ಪಾಲನೆ ಮಾಡಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ, ಶಕ್ತಿಶಾಲಿ ಸೇವೆಯ ಮೂಲಕ ನಿರ್ಭರರಲ್ಲಿ ಬಲವನ್ನು ತುಂಬುವ ಸತ್ಯ ಸೇವಾಧಾರಿ ಭವ. ಸತ್ಯ ಸೇವಾಧಾರಿಯ ವಾಸ್ತವಿಕ ವಿಶೇಷತೆಯಾಗಿದೆ ನಿರ್ಭರರಲ್ಲಿ ಬಲವನ್ನು ತುಂಬಲು ನಿಮಿತ್ತರಾಗುವುದು. ಸೇವೆಯಂತೂ ಎಲ್ಲರೂ ಮಾಡುತ್ತಾರೆ, ಆದರೆ ಸಫಲತೆಯಲ್ಲಿ ಏನು ಅಂತರ ಕಂಡುಬರುವುದು? ಅದಕ್ಕೆ ಕಾರಣವಾಗಿದೆ ಸೇವೆಯ ಸಾಧನದಲ್ಲಿ ಶಕ್ತಿಯ ಕೊರತೆ. ಹೇಗೆ ಖಡ್ಗದಲ್ಲಿ ಒಂದು ವೇಳೆ ಹರಿತವಿಲ್ಲದೆ ಹೋದರೆ ಖಡ್ಗದ ಕೆಲಸ ಮಾಡುವುದಿಲ್ಲ, ಅದೇ ರೀತಿ ಸೇವೆಯ ಸಾಧನೆಗಳಲ್ಲಿ ಒಂದು ವೇಳೆ ನೆನಪಿನ ಶಕ್ತಿ ಎಂಬ ಹರಿತ ಇಲ್ಲದೆ ಹೋದರೆ ಸಫಲತೆ ಇರೋದಿಲ್ಲ. ಅದಕ್ಕಾಗಿ ಶಕ್ತಿಶಾಲಿ ಸೇವಾಧಾರಿಗಳಾಗಿ ನಿರ್ಭರರಲ್ಲಿ ಬಲ ತುಂಬಿ ಗುಣಮಟ್ಟದ ಆತ್ಮಗಳನ್ನು ತೆಗೆಯಿರಿ. ಆಗ ಹೇಳಲಾಗುವುದು ಸತ್ಯ ಸೇವಾಧಾರಿ.
ಇವತ್ತಿನ ಸ್ಲೋಗನ್ ಆಗಿದೆ, ಪ್ರತಿಯೊಂದು ಪರಿಸ್ಥಿತಿಯನ್ನು ಹಾರುವ ಕಲೆಯ ಸಾಧನವೆಂದು ತಿಳಿದು ಸದಾ ಹಾರುತ್ತೀರಿ. ಇವತ್ತಿನ ಅವ್ಯಕ್ತ ಸೂಚನೆ ಆಗಿದೆ, ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ. ಅಶರೀರಿಯಾಗುವುದು ಸಹಜವಾಗಿದೆ, ಆದರೆ ಯಾವ ಸಮಯ ಯಾವುದೇ ಮಾತು ಮುಂದೆ ಬರಲಿ, ಯಾವುದೇ ಸರ್ವಿಸ್ನ ಜಂಜಾಟ ಮುಂದೆ ಬರಲಿ, ಯಾವುದೇ ಏರುಪೇರಿನಲ್ಲಿ ತರುವಂತಹ ಪರಿಸ್ಥಿತಿಗಳಾಗಿರಲಿ, ಇಂಥ ಸಮಯದಲ್ಲಿ ಯೋಚಿಸಿ ಮತ್ತು ಅನ್ ಅಶರೀರಿಯಾಗಿ ಬಿಡಿ. ಇದಕ್ಕಾಗಿ ಬಹಳ ಸಮಯದ ಅಭ್ಯಾಸ ಬೇಕಾಗಿದೆ. ಯೋಚಿಸುವುದು ಮತ್ತು ಮಾಡುವುದು ಜೊತೆ ಜೊತೆಯಲ್ಲಿ ನಡೆಯಲಿ, ಆಗ ಅಂತಿಮ ಪೇಪರ್ನಲ್ಲಿ ಪಾಸ್ ಆಗಬಹುದು. Okay, Om Shanti. Have a nice day. Take care.